ಸರ್ ನಮಸ್ತೆ.
ಹಾ,
ಆಗಲೇ ಕ್ಲಾರಿಟಿ ಇದೆ ಸರ್, ಇನ್ನೂ ಸ್ವಲ್ಪ ಕ್ಲಾರಿಟಿ ಬೇಕು.
ಯಾವುದು?
ಈಗ ಓದ್ತಾ ಇರ್ತೀವಿ ಸರ್, ನಾವೀಗ 1 ಅವರ್, 2 ಅವರ್, 3 ಅವರ್ ಓದ್ತಾ ಇರ್ತೀವಿ.
ಹಾ,
ಸೊ ಹೊರಗಡೆ ಯಾವುದೋ ಫ್ಯಾಮಿಲಿ ಪ್ರಾಬ್ಲಮ್ ಇರ್ಬೋದು, ಇಲ್ಲ ನಮ್ಮ ಕಡೆಯಿಂದ ಇನ್ನೊಬ್ರಿಗೆ ಹರ್ಟ್ ಆಗಿರ್ಬೋದು, ಇಲ್ಲ ಅವ್ರ ಕಡೆಯಿಂದ ನಮಗೆ ಹರ್ಟ್ ಆಗಿರ್ಬೋದು, ಇವೆಲ್ಲವೂ ತಲೆ ಕಾಡ್ತಿರ್ತವೆ ಸರ್ ಓದ್ಬೇಕಾದ್ರೆ. ಸೊ ಅದರಿಂದ ಹೊರಗೆ ಬರುವಂಥದ್ದು ಹೇಗೆ?
ಓಕೆ, ಸಿಂಪ್ಲಿ ಈಗ ನಂದೀಶ್ ಸರ್ ಮಾಡಿದ್ರು ಮೆಡಿಟೇಷನ್ ಎಲ್ಲ. ಈಗಿನ ಹುಡುಗರಿಗೆ meditation and super natural power ಬಗ್ಗೆ ನಂಬಿಕೆ ಬೇಕು. ಬೆಳಿಗ್ಗೆ ನಾನು ಶಾಂಶಿ ಸರ್ ಮಾತಾಡ್ತಾ ಇದ್ವಿ, ಎಲ್ಲದೂ ನಾನೇ, ಎಲ್ಲದೂ ನನ್ನಿಂದನೇ ಆಗ್ತಾ ಇದೆ, ತಲೆಯಲ್ಲಿ ಬಿಟ್ಬಿಡ್ರಿ. ಈ ಪ್ರಪಂಚ ನಡೆಸೋರೇ ಬೇರೆಯವ್ರಿದ್ದಾರೆ, ಅದ್ರ ಪ್ರಕಾರ ಪ್ಲೇ ನಡೀತಾ ಇರತ್ತೆ. ನಿಮ್ಮ ತಲೆಯಲ್ಲಿ ಒಂದು ಕಾನ್ಫಿಡೆನ್ಸ್ ಇರಲಿ. ವೆರಿ ಫಸ್ಟ್, ನೀನು ಮಾರ್ನಿಂಗ್ ಓದ್ತೀಯಾ ರಾತ್ರಿ ಓದ್ತೀಯಾ? ನೈಟು. ಈ ಪ್ರಾಬ್ಲಮ್ ಹೆಚ್ಚಿಗೆ ನೈಟ್ ಓದೋರ್ಗೆ ಬರೋದು, ಪ್ರಪಂಚದ ಸಮಸ್ಯೆ ಇಲ್ಲ. ಬೇಕಂದ್ರೆ ಬೆಳಗಿಂದ ಪ್ರಪಂಚದಲ್ಲಿ ಬದುಕೊಂಬಂದಿರ್ತೀರ. ಸೊ I suggest 5 ಗಂಟೆಗೆ ಎದ್ದು ಕೂಡಲೇ ಓದೋಕೆ ಕೂತ್ಕೊಂಡ್ರೆ ನಿದ್ದೆ ಮಾಡ್ತೀರಿ ನೀವು, ಮತ್ತೆ ಬೆಡ್ಶೀಟ್ ಓದ್ಕೋತೀರಾ. ಎದ್ದು ಕೂಡಲೇ ಓದ್ಬೇಡ್ರಿ, ಪಟ್ಟ ಪಟ್ಟ ಹೋಗಿ ಹಲ್ಲುಜ್ಬೇಕು, ಮುಖಕ್ಕೆ ನೀರು ಹಾಕ್ಕೊಬೇಕು, ಬರಬೇಕು. ಬಂದು ಒಂದು 2 ನಿಮಿಷ ಧೂಳು ಎಬ್ಸ್ಬಿಡ್ಬೇಕು. ಹೆಂಗೆ ಅಂದರೆ ಸುಮ್ಮನೆ ಹಿಂಗೆ ನಿಂತ್ಕೊಂಡು ಹಿಂಗೆ ಜಂಪು, ಹಿಂಗೆ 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 ಮಾಡೋದು, ಹಿಂಗೆ ಹಿಂಗೆ ಮಾಡೋದು, ಹಿಂಗೆ ಹಿಂಗೆ ಮಾಡೋದು, ಫಾಸ್ಟ್ ಏನೋ ಒಂದಿಷ್ಟು ಮಾಡಿ. ಅದಕ್ಕೇನು ದೊಡ್ಡ ಫೀಲ್ಡ್ಗೆ ಬರಬೇಕು, ಸ್ಟೇಡಿಯಂ ಬರಬೇಕಿಲ್ಲ. 6 ಅಡಿ 3 ಅಡಿ ಜಾಗ ಸಾಕು. 6 ಅಡಿ 3 ಅಡಿ ಅಲ್ಲಿಗೆ ಅಂತಲ್ಲ, ಇಲ್ಲೂ ಸಾಕು ನೋಡ್ರಿ, ಇಷ್ಟೇ ಸಾಕು. ಇಲ್ಲಿ ಒಂದಿಷ್ಟು ವರ್ಕೌಟ್ ಮಾಡಿದ್ರೆ ಅಂದರೆ ಅದು ಸ್ವೆಟ್ ಬರುತ್ತೆ, ನಿದ್ದೆ ಇರೋದು ಕಿತ್ಕೊಂಡು ಹೋಗುತ್ತೆ. ವಿತಿನ್ 15 ಮಿನಿಟ್ 5:15 ಓದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಯಾರಿಗೆ ಡಿಸ್ಟರ್ಬ್ ಜಾಸ್ತಿ ಆಗ್ತಾ ಇದೆ, try for morning reading, automatically focus ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಫೋಕಸ್ ಬಂತು ಅಂದರೆ ಆಟೋಮೆಟಿಕ್ಲಿ ನೀವು ಗೆಲ್ತೀರಾ. ಮತ್ತು ಅದು ಯಾಕೆ ಪ್ರಾಬ್ಲಮ್ ಅಂದರೆ ನಿಂದು ಹೇಳ್ತೀನಿ, ಒಂದಿನ 2 ದಿನ ಓದ್ತೀರಾ, 3 ದಿನ ಬಿಡ್ತೀರಾ. ಒಂದು ತಪಸ್ ಥರ 15 ದಿವಸ, 20 ದಿವಸ, 25 ದಿವಸ, ವರ್ಷಗಟ್ಟಲೆ ಓದ್ತಾ ಬರ್ರಿ. ಅದು ಎಷ್ಟು ದಿನ ನಿಮ್ಮ ಪ್ರಾಬ್ಲಮ್ಗಳು ನಿಮ್ಮ ತಲೆಗೆ ಬರುತ್ತೆ ನೋಡೋಣ, ಬರಲ್ಲ. ಒಂದು 15 ದಿವಸ 20 ದಿವಸ ಆದಮೇಲೆ ನಾನು ಎಷ್ಟು ಸರಿ ಯೋಚನೆ ಮಾಡಿದ್ರು ಅಷ್ಟೇ, ಅದು ಏನಾಗಲ್ಲ ಅಂತ ಅದು ಹೊರಗೆ ಹೋಗೋಕೆ ಸ್ಟಾರ್ಟ್ ಆಗುತ್ತೆ, ಡಿಸ್ಟರ್ಬೆನ್ಸ್ ಕಡಿಮೆ ಆಗುತ್ತೆ. ಓಕೆ, ಈಗ
ಸರ್ ನಮಸ್ತೆ. ನಮಸ್ತೆ ಸರ್.
ನಮಸ್ತೆ ಹೇಳಿ.
ಸರ್, ನಾನು ವೈಯಕ್ತಿಕ ಪ್ರಶ್ನೆ, ಯಾರು ತಪ್ಪಾಗಿ ಭಾವಿಸ್ಬಾರ್ದು.
ಹಾ,
ಇವಾಗ ಎಲ್ಲರೂ ಸಮಾನರು ಹೌದಲ್ಲ ಸರ್? ನಾವು ಎಲ್ಲರೂ ಸಮಾನ ಹೌದಲ್ಲ ಸರ್?
ಎಲ್ಲರೂ ಸಮಾನ, ಹೌದು. ಹಾ, ಹೌದು
ಈಗ ಕಟ್ ಆಫ್ ಅಂಕ ಅಂತ ನಿಲ್ಲಿಸ್ತಾರೆ, ಕೆಟಗರಿ ವೈಸ್ ಅಂತ ನಿಲ್ಲಿಸ್ತಾರೆ.
ಹೌದು.
ಮೈಂಡ್ ಸೆಟ್ ಎಲ್ರಿಗೂ ಒಂದೇ, ಸಿಲೆಬಸ್ ಒಂದೇ, ಜಾಬ್ ಒಂದೇ, ಸ್ಯಾಲ್ರಿ ಒಂದೇ.
ಹಾ, ಹೌದು ಹೌದು.
ಬಟ್ ಮಾರ್ಕ್ಸ್ ಬಂದ್ಬಿಟ್ಟು ಇಂಥ ಕೆಟಗರಿಗೆ ಇಷ್ಟು, ಈ ಕೆಟಗರಿ ಇಷ್ಟು ತೆಗೆದ್ರೆ 65 ತೆಗೆದ್ರೆ ಒಬ್ರು ಸೆಲೆಕ್ಟ್ ಆಗ್ತಾರೆ, 80 ತೆಗೆದ್ರೆ ಒಬ್ರು ಸೆಲೆಕ್ಟ್ ಆಗ್ತಾರೆ. ಅಂದ್ರೆ ಇಬ್ರು ಸಮಾನರು, ಒಂದೇ ಕಾಲೇಜಲ್ಲಿ ಓದಿದ್ವಿ, ಫೀಸು ಅವರು ಕಮ್ಮಿ ಕಟ್ಟಬೇಕು, ನಾವು ಜಾಸ್ತಿ ಕಟ್ಟಬೇಕು ಅನ್ನೋ ಒಂದು.
Okay okay, I can understand. ಏನ್ ಹೆಸರು ನಿಮ್ದು?
ಶಶಿಕುಮಾರ್.
ಶಶಿಕುಮಾರ್, ನಿಮ್ಮ ಪ್ರಾಬ್ಲಮ್ ಅರ್ಥ ಆಯ್ತು. Because ಇಂಡಿಯಾದ ರಿಸರ್ವೇಷನ್ ಸಿಸ್ಟಮಿಂದ ನನಗೆ ಹರ್ಟ್ ಆಗ್ತಾ ಇದೆ ಅಂತ ಅವ್ರದ್ದು ಅರ್ಥ. ಅವ್ರ ಥರನೇ ನಮಗೂ ಹರ್ಟ್ ಆಗುತ್ತೆ. ಯಾಕಂದರೆ ಸಮಾನವಾಗಿದ್ದಾಗ ಸಮಾನವಾಗಿರ್ಬೇಕು ಅನ್ನೋ ನಂಬಿಕೆ ನಂದು. ನಮ್ಮ ಆಫೀಸಲ್ಲಿರೋ ಹುಡುಗರದ್ದಾಗ್ಲಿ ನನ್ನ ಫ್ರೆಂಡ್ಸ್ಗಳದ್ದಾಗ್ಲಿ ಯಾರ್ದು ಜಾತಿ ಗೀತಿ ಏನೂ ಗೊತ್ತಿರಲ್ಲ ನಮಗೆ. ಬಟ್ ಈ ಇಂಡಿಯಾದ ಸಂವಿಧಾನ ಸರ್ಕಾರಗಳು ಹೆಂಗ್ ನಡೆದಿದೆ ಈ 75 ವರ್ಷ ಅಂತ ಅಂದ್ರೆ, ಅಪ್ ಡೌನ್ ಇರೋದನ್ನ ಸರಿ ಮಾಡಬೇಕು ಅಂತ. ಕೆಲವು ವರ್ಗ ಕೆಳಗಿದೆ, ಇವ್ರು ಇಲ್ಲಿದ್ದಾರೆ, ಇದನ್ನ ಸರಿ ಮಾಡಬೇಕು ಅಂದ್ರೆ ಇವ್ರನ್ನಷ್ಟೇ ಇಲ್ಲಿಗೆ ತಂದ್ರೆ ಆಗಲ್ಲ, ಇಲ್ಲಿ ಮಧ್ಯಕ್ಕೊಂದು ಗೆರೆ ಹಾಕೊಳ್ಳೋಣ ಅಂತ. ಈ ಗೆರೆ ಮೇಂಟೈನ್ ಮಾಡಿದಾಗ ಇವ್ರು ಇಲ್ಲಿಗೆ ಬರ್ತಾರೆ, ಇವ್ರು ಇಲ್ಲಿರ್ತಾರೆ. ಹಿಂಗಂತಿದಂಗೆ ನೀವು ಹೇಳ್ತೀರಿ, ಸರ್ ಇವ್ರನ್ನ ತುಳ್ದಂಗೆ ಆಗಲ್ವಾ ಅಂತ, ತುಳ್ದಂಗೆ ಆಗುತ್ತಲ್ಲ ಅಂತಾನು ಹೇಳ್ತೀರಾ. ಅವೆಲ್ಲ ಸಮಸ್ಯೆ ನೋವು ನಮಗೂ ಅರ್ಥ ಆಗತ್ತೆ. ವಿಶ್ವೇಶ್ವರಯ್ಯನವರು 1915ರಲ್ಲಿ ದಿವಾನ್ಗಿರಿಗೆ ರಾಜೀನಾಮೆ ಕೊಟ್ಟಿದ್ದೆ ಈ ರೀಸನ್ಗೆ, ಯಾಕಂದ್ರೆ ಮೀಸಲಾತಿ ಬೇಡ ಅಂತೇಳಿ. ಬಟ್ ಈ ದೇಶ ಇನ್ನೂ ಸರಿಯಾಗಿಲ್ಲ. ನೀವು ಅನ್ಕೊಂಡಂಗೆ ರಿಸರ್ವೇಶನ್ ತೆಗೆದುಬಿಡ್ಬೇಕು ಅನ್ನೋ ಸ್ಥಿತಿ ಬಂದಿಲ್ಲ. You can't see. ನೀವು SC ಕಾಲೋನಿಗೋ ನಮ್ಮ ಲಂಬಾಣಿ ತಾಂಡಗಳಿಗೋ ಇನ್ನೊಂದು ಕಡೆ ಹೋಗಿ ನೋಡ್ರಿ, ಮಾತಾಡ್ತಿರುವ ಇಂಡಿಯಾ ಇನ್ನೂ ಸೃಷ್ಟಿ ಆಗಿಲ್ಲ, ಮಾತಾಡ್ತಿರೋ ಸಮಸ್ಯೆಗಳಿನ್ನೂ ಬಗೆಹರಿದಿಲ್ಲ. It need. But ನಿಮಗೆ ನೋವಾಗೋದೇನು ಅಂದರೆ, ಒಬ್ಬ IAS officer ಮಗನೇ ಬಂದು ಅಲ್ಲಿ ರಿಸರ್ವೇಶನ್ ಕ್ಲೈಮ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ, ಅದು ನೋವಾಗತ್ತೆ. ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಇಲ್ಲ ಅಂತ ಅಲ್ಲ.
ಅಲ್ಲ ಸರ್, ಆ ಪೋಸ್ಟ್ ಇಷ್ಟ ಅಂತ ಆ ಕ್ಯಾಸ್ಟ್ ಇರ್ಲಿ, ನಾ ಕ್ಯಾಸ್ಟ್ ವೈಸ್ ಮಾತಾಡ್ತಿಲ್ಲ, ಯಾರು ಅನ್ಯತೆ ಭಾವಿಸ್ಬಾರ್ದು.
ಹಾಂ,
ಬಟ್ ಮೈಂಡ್ ಸೆಟ್ ಎಲ್ಲರದು ಒಂದೇ ಅಲ್ಲ ಸರ್. ಎಲ್ಲರೂ ಆ ಮಾರ್ಕ್ಸ್ ತೆಗೆದ್ರೆ ಮಾತ್ರ ಅವ್ರು ಎಲಿಜಿಬಲ್ ಮಾಡ್ಬೇಕಂತ ನನ್ನ.
ಎಸ್, ನಿಮ್ ಈ ಯುವಕರ ಏಜಲ್ಲಿ ಒಂದು ಇದಿರುತ್ತೆ, ಹಿಂಗ್ಯಾಕಿದೆ ಹಿಂಗ್ಯಾಕಿದೆ ಕೇಳಬೇಕು ಅಂತ. ಬಟ್ ಇದ್ರ ಆಚೆಗೆ ಒಂದು ಗೊತ್ತಿರಲಿ, ಹಿಂಗೊಂದು ದಾರಿ ಕ್ರಿಯೇಟ್ ಮಾಡಿದ್ದನ್ನ ಸಮ್ ಟೈಮ್ ಬ್ರೇಕ್ ಮಾಡೋಕ್ಕಾಗಲ್ಲ. ಈಗ ಬಳ್ಳಾರಿ ಕ್ಷೇತ್ರ ST ಮೀಸಲು ಅಂತ ಡಿಸೈಡ್ ಆಯ್ತು ಇಟ್ಕೊಳ್ರಿ. ಅಲ್ಲೊಬ್ಬ ಬೇರೆ ಕಮ್ಯುನಿಟಿ ವ್ಯಕ್ತಿ ಒಬ್ಬ ಅಲ್ಲಿ ನಾನು MP ಆಗಬೇಕು ಅಂದ್ರೆ ಅವ್ನು ಕನ್ಸ್ ಕಾಣಂಗೆ ಇಲ್ಲ ಜೀವನ ಪೂರ್ತಿ. Because ಆ ದಾರಿ ಹಂಗಾಗಿದೆ. ನೀವು ಆ ದಾರಿನ ಬ್ರೇಕ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ನೀವು USಗೋ ಇನ್ನೊಂದು ಕಡೆ ಹೋಗ್ಬೇಕು, ಆ ಪರಿಸ್ಥಿತಿ ಇದೆ. That reason ಇದು ಸ್ವಲ್ಪ ಸುತ್ತಾಡುತ್ತೆ ಮಾತು. ಹಾಗಾಗಿ ಇದು ಸರಿನೋ ತಪ್ಪೋ ನಾನು ಹೇಳಲ್ಲ, ಅವ್ರ ಪ್ರಾಬ್ಲಮ್ ಅವ್ರ ನೋವು ಅರ್ಥ ಆಗುತ್ತೆ. ಓಕೆ.